ಉಂಡೆ ಮುರುಂಡೆ ತೊಂಡೊಳ ಬಾಚುಂಗ ಗಂಡುಳ್ಳ ಗರ್ತಿ ಚಾಮುರ್ದ ಮೈನವಳೆ ಹೊಸಬಣ್ಣ ಬಂದು ತಗ ನಿನ್ನ ಮುಸ್ಕ ಶಿವ ಶಿವನ್ನೋದು ಶಿವಶರಣರ್ ಬಲ್ಲೆ ಬಾರಪ್ಪ ಮಗನೇ. ಬಲಗಾಲ ಮುಂದೆ ಬಲದಲ್ಲೇನು ಕಂಡೆ, ಬ್ರಹ್ಮ ದೇವರು ಕಂಡೆ, ಎಡದಲ್ಲೇನು ಕಂಡೆ, ಒಕ್ಕಣ ಗೌರಿ ಕಂಡೆ, ಮುಡಿಯ ಮೇಲಡುವ ಮುತ್ತಿನ ಸರ್ಪನ ಕಂಡೆ, ಆಚೆ ಕಲ್ಬಾಮಿ ಈಚೆ ಕಲ್ಬಾಮಿ ಕಲ್ಲು ಕಲ್ಲಡ್ಗೆ ಪಲ್ಲಕ್ಕಿ ದಂಡು ಅಲ್ಲೊಬ್ಬ ಮಾರಾಯ ಊಟ ಮಾಡುತ್ತಾ ಎಂತೆಂತ ಊಟ ಅರ್ಸುಣ್ಗೆ ಬರ್ಸುಣ್ಗೆ ಅಟ್ಟಂಗ ಬೈರುಂಗ ಉಂಡಾರೂಟವ ತೆಗ್ದಾರಿಳ್ಳೆವ ಅಟ್ಟಲ ಮೇಲಿರುವ ಪುಟಾಣಿ ಸೀರೆ ತಕ್ಕಂದು ಒತ್ತೆಣ್ಣೆ ಪುರುಕೆ ಎಣ್ಣಿಗೆ ಹೋದ ಕಾಮ ಕೊಡ್ತೀನಂದ ಭೀಮ ಕೊಡುದಿಲ್ಲಂದ ಅಣ್ಣ ಕೊಡ್ತೀನಂದ ತಮ್ಮ ಕೊಡುದಿಲ್ಲಂದ ಕೊಡ್ಕೊಡು ನಿಮ್ಮೆಣ್ಣು ಗೋಡೆ ಚಿತ್ರವಲ್ಲ ಗೊಂಬೆಯ ತೇರಲ್ಲ ಹಿತ್ತಲ್ಗೋದಾರೆ ಹೀರೆಯ ಹೂವಲ್ಲ ಮನೆ ಮ್ಯಾಕೋದಾರೆ ಮಲ್ಲಿಗೆ ಅಂಟಲ್ಲ ಕ್ವಾಣಿಗೆ ಹೋದಾರೆ ಕೊಳಗಾದ ಒಂದಲ್ಲ ಅಟ್ಲ ಮ್ಯಾಕ್ ಹೋದಾರೆ ಪೆಟ್ಟಿಯ ಒಂದಲ್ಲ ನಡುಮನ್ಗೋದಾರೆ ನಂದಿಯ ಕಂಬಲ್ಲ ಬಾಗಿಲ್ಗೋದಾರೆ ಬಾಳೆಯ ಕಂಬಲ್ಲ ಬೀದಿಗೆ ಬಂದಾರೆ ಬೀಸಣ್ಗೆ ನರಿಯಲ್ಲ ನಾನು ನಮ್ಮೆಣ್ಣು ಸುಮ್ಮನ್ ಬರುವುದಲ್ಲ ದಾನ ಮಾಡಿತು ಬಂದು ಧರ್ಮ ಮಾಡಿತು ಬಂದು ಕಾಮನಂಗುಡಿಯ ಕರಿಯ ಪಲ್ಲಕ್ಕಿ ಭೀಮನಂಗುಡಿಯ ಬಿಳಿಯ ಪಲ್ಲಕ್ಕಿ ವಜ್ರದಂಗುಡಿಯ ಜಜ್ಜ ಸರ್ಪಾಣಿ ಇಷ್ಟೆಲ್ಲ ಮಾಡ್ದವಳು ಅಳಿನಿಗೇನು ಕೊಟ್ಲು ಮಗಳಿಗೇನು ಕೊಟ್ಲು ಮಗಳು ಮುತ್ತಿನ ಬಟ್ಲು ಅಳಿನ ಗುಳ್ಗುಳ್ ತುಪ್ಪ ಕಾಯಿಸಿ ಇಕ್ಕು ಬಾರತ್ತೆ ಕೊಪ್ಪಿನ ಕಿಮಿಯವಳ ಉಣ್ಣು ಬಾರಳಿಯ ಬೆಳ್ಳಿ ಹಚ್ಚಿಡ್ದವನು ಎಲೆಯ ಕೊಡ್ಬಾರೋ ಎಳಬಾಳ ಸುಳ್ಬಾಳ ಸುಣ್ಣ ಕೊಡ್ಬಾರೋ ಶಿವನಿಂಗ್ನ ಕಿರ್ದಂಗೆ ಪೈಣ ತೋರ್ಬಾರೋ ಪಾಂಡ್ಯವರ ಸಿಸುಬುತ್ತ ಒತ್ತೋದು ಒಳ್ಳೆಣ್ಣೆ ಹೊರ್ಗೋದು ಸಣ್ಣ ಮಂಚ ನೀರ ಕುಡಿಯೋದು ಗಿಂಡಿ ನಿದ್ರೆ ಮಾಡೋದು ಮಂಚ ಆ ಹೆಣ್ಣು ಬರ್ಲಾಗಿ ಸಕಬಾಜ್ಯ ಉಂಟಾಗ್ಲಾಗಿ ಅಟ್ಟಿಲ್ ಬಸವಣ್ಣ ಕಿಲ್ಕಿಲ್ನೆ ನೆಗ್ಲಾಗಿ ಕನ್ನಡ ಕಳ್ಸ್ಕೊಬ್ಬ ಮಗಳಾಗಲಂದು ಸೋಬು ಸೋಬಾನವೇ ಗಿರ್ಜ ಕಲ್ಯಾಣ ಸೋಬು ಸೋಬಾನವೇ ಗಿರ್ಜ ಕಲ್ಯಾಣ. ಹಾಂ.